78ನೆಯ ನಮ್ಮ ಸ್ವಾತಂತ್ರ್ಯದ ದಿನಾಚರಣೆಯ ಶುಭಾಶಯಗಳೊಂದಿಗೆ ವಿಶೇಷವಾಗಿ ನಮ್ಮ ಇಲ್ಲಿ ಕೂತ್ಕೊಂಡಿರುವಂತಹ ಮಕ್ಕಳಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ಕೊಳ್ತಾ, ಈ ನಮ್ಮ ಇವಾಗ ವೇದಿಕೆ ಮೇಲಿರುವಂತಹ ನಮ್ಮ SDMC ಕಮಿಟಿಯ ಅಧ್ಯಕ್ಷರಾದ ಹುಚ್ಚಪ್ಪನವರು, ಗ್ರಾಮಾಭಿವೃದ್ಧಿ ಕಮಿಟಿಯ ಜೈ ಜವಾನ್ ಜೈ ಕಿಸಾನ್ ಎಂಬ ಸ್ಲೋಗದೊಂದಿಗೆ ಏನು ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನು ಹಚ್ಚಿ, ಜೊತೆಯಲ್ಲಿ ಇವತ್ತು ಈ ಸ್ವಾತಂತ್ರ್ಯ ಸಂಗ್ರಾಮದ ಫಲವಾಗಿ ಏನು ನಾವು ಸ್ವಾತಂತ್ರ್ಯ ನಮ್ಮ ಎಲ್ಲ ಹಿರಿಯರ ಪೂರ್ವಜರ ಒಂದು ಪ್ರಯತ್ನ ಇತ್ತು, ಅದರೆಲ್ಲ ಒಂದು ಫಲವನ್ನು ಇವತ್ತು ನಾವು ಅನುಭವಿಸ್ತಿರುವಂತಹ ದಿವಸ ಇದು. ಸ್ವಾತಂತ್ರ್ಯ ದಿನಾಚರಣೆ ಅಂತ ಹೇಳಿದಾಗ ನಾನು ಹೆಚ್ಚಿಗೆ ಅದ್ರ ಬಗ್ಗೆ ಹೇಳುವಂಥ ಅವಶ್ಯಕತೆ ಕಾಣ್ತಾ ಇಲ್ಲ. ಕಾರಣ ಎಲ್ಲದನ್ನೂ ನಮ್ಮ ಮಕ್ಕಳೇ ಹೇಳ್ಬಿಟ್ಟಿದ್ದಾರೆ. ಈಗ ಹೋರಾಟ ಅಂದ್ರೆ ಏನು, ಅದರ ಹೋರಾಟ ಮಾಡಿದವರು ಯಾರು, ಯಾವ ರೀತಿ ಬ್ರಿಟಿಷರು 200 ವರ್ಷಗಳ ಕಾಲ ಆಡಳಿತ ಮಾಡಿದ್ರು, ಎಲ್ಲದನ್ನು ಮಕ್ಕಳು ಹೇಳಿರೋದ್ರಿಂದ ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳುವಂಥದ್ದು ಅವಶ್ಯಕತೆ ನನಗೆ ಕಂಡು ಬರ್ತಾ ಇಲ್ಲ. ಬಟ್ ಇಲ್ಲಿ ನಾವು ಮಾಡಬೇಕಾಗಿರುವಂಥದ್ದು, ಈ ಹಿಂದೆ ಗುಲಾಮಗಿರಿ ವ್ಯವಸ್ಥೆಯಿಂದ ಇವತ್ತು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಯಾಕಂದ್ರೆ ಮಕ್ಕಳ ಜೊತೆ ಸ್ವಲ್ಪ ದೊಡ್ಡವರು ಇರೋದ್ರಿಂದ ನಾನು ಒಂದು ಎರಡು ಮಾತನ್ನು ಹೇಳಿ ಬಯಸ್ತೇನೆ. ಆ ಗುಲಾಮಗಿರಿಯ ಜೀವನದಿಂದ ಇವತ್ತು ನಾವು ಒಂದು ಪ್ರಜಾಪ್ರಭುತ್ವ ಅನ್ನೋ ಒಂದು ರಿಪಬ್ಲಿಕ್ ಡೆಮೋಕ್ರಸಿ ಒಂದು ವ್ಯವಸ್ಥೆಗೆ ನಾವು ಇವತ್ತು ಬರಲಿಕ್ಕೆ ಲಕ್ಷಾಂತರ ಮಂದಿ ಈ ದೇಶಕ್ಕೆ ಹೋರಾಟ ಮಾಡಿದ್ದಾರೆ. ಈ ಸ್ವಾತಂತ್ರ್ಯದ ಹೋರಾಟದ ಈ ದೇಶದಲ್ಲಿ ಕಿಚ್ಚನ್ನು ಹಚ್ಚಿದಂಥ ವ್ಯಕ್ತಿಯನ್ನು ನಾವು ಪ್ರಥಮವಾಗಿ ನೆನೆಸ್ಕೋಬೇಕಾಗ್ತದೆ. ಇದು ಬಹಳಷ್ಟು ಕಡೆ ಬರೋದಿಲ್ಲ ಹೇಳೋಕ್ಕೆ. ಇವತ್ತಿನ ಏನು ಒಂದಿಷ್ಟು ಹೆಸರುಗಳು ವ್ಯಕ್ತಿಗಳಿದೆ ಅದನ್ನು ಮಾತ್ರ ಗುರುತಿಸ್ತೀವಿ. ಅವತ್ತಿನ ಗುಲಾಮಗಿರಿಯ ಬ್ರಿಟಿಷ್ ಆಡಳಿತದ ವ್ಯವಸ್ಥೆಯ ವಿರುದ್ಧ ಬಹುಶಃ ಹೆಸರು ನಾನು ಹೇಳಿದ್ರೆ ನಿಮಗೆಲ್ಲ ಗೊತ್ತಾಗ್ತದೆ, ಎಲ್ಲ ಕೇಳಿರ್ಬೋದು. ಮಂಗಲ್ ಪಾಂಡೆ ಅಂತ ಹೇಳಿ ಕೇಳಿದಿರಿ. ಮಂಗಲ್ ಪಾಂಡೆ ಬರುತ್ತೆ ನಿಮಗೆ ಹಿಸ್ಟ್ರಿಯಲ್ಲಿ, ಬುಕ್ಸಲ್ಲಿ ಬರ್ತಾ ಹೋಗುತ್ತೆ. ಮಂಗಲ್ ಪಾಂಡೆ ಅನ್ನುವ ವ್ಯಕ್ತಿ ನಮಗೆ ಸ್ವಾತಂತ್ರ್ಯ ದಿನ ಬಂದಂಥ 1947ನೇ ಇಸ್ವಿಗಿಂತ 90 ವರ್ಷಗಳ ಹಿಂದೆ, ಅಂದ್ರೆ 1800 ಬಹುಶಃ 1857, ಆಮೇಲೆ ರೈಟ್, 1857ನೇ ಇಸ್ವಿಯಲ್ಲಿ ಒಂದು ಕಿಚ್ಚನ್ನು ಹಚ್ಚಿದಂಥ ವ್ಯಕ್ತಿ ಮಂಗಲ ಪಾಂಡೆಯಿಂದ ಒಂದು ಆ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಹತ್ತುತ್ತೆ ಈ ದೇಶದಲ್ಲಿ. ಆ ನಂತರ ಇದು ಇಡೀ ದೇಶವ್ಯಾಪಿ ಬೆಳೆದು ಬೆಳೆದು ಅದರಲ್ಲಿ ಎಲ್ಲ ಸಾವಿರಾರು ರೀತಿಯ ಲಕ್ಷಾಂತರ ಮಂದಿಗಳು, ರೈತರಿಂದ ಹಿಡಿದು ಪ್ರತಿಯೊಬ್ಬರು ಮುಖಂಡರುಗಳು ಭಾಗವಹಿಸಿ ಆ ಹೋರಾಟದ ವಿವಿಧ ರೀತಿಯ ಮಜಲುಗಳನ್ನೆಲ್ಲ ಪಡೆದು, ಆನಂತರ ಅದರಲ್ಲಿ ಕ್ರಾಂತಿಯುತವಾದಂಥ ಹೋರಾಟ ಮತ್ತು ಶಾಂತಿಯುತವಾದಂಥ ಹೋರಾಟ ಎರಡು ರೀತಿಯಲ್ಲೂ ಆದಂಥ ಬೆಳವಣಿಗೆಗಳ ನಂತರದಲ್ಲಿ ಕೊನೆಯಲ್ಲಿ 1947ನೇ ಇಸ್ವಿಯಲ್ಲಿ ನಾವು ಸ್ವಾತಂತ್ರ್ಯವನ್ನು ಪಡಿತೇವೆ. ಸೊ ಹಾಗಾಗಿ ಆ ಒಂದು ಸ್ವಾತಂತ್ರ್ಯವನ್ನು ನಾವು ಏನು ಹೇಳ್ತಾರೆ, the freedom is not a given, it is taken ಅಂತ ಹೇಳ್ತಾರೆ. ಫ್ರೀಡಮ್ ಅನ್ನು ಯಾರು ನಮಗೆ ಕೊಡಲಿಲ್ಲ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು, ನಾವು ಹೋರಾಟದ ಮುಖಾಂತರ ಪಡೆದಂಥದ್ದು. ಹಾಗಾಗಿ ಆ ಒಂದು ಪಡೆದಂಥ ಸ್ವಾತಂತ್ರ್ಯವನ್ನು ನಾವು ಮುಂದಿನ ದಿವಸಗಳಲ್ಲಿ ಇವತ್ತೇನು ವ್ಯವಸ್ಥೆ ನಡ್ಕೊಂಡು ಹೋಗ್ತಾ ಇದೆ. ಹಿಂದೆ ಹೋರಾಟ ಅಂದರೆ ಹೇಗಿತ್ತು ಅಂದರೆ, ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕರೆ ಕೊಟ್ಟಾಗ ಎಲ್ಲರೂ ಸ್ವಾತಂತ್ರ್ಯಕ್ಕೆ ದಿನ ಭಾಗವಹಿಸುವಂಥದ್ದೇ ಒಂದು ದೇಶಭಕ್ತಿ ಅಂತ ಇತ್ತು. ಇವತ್ತಿನ ಆಗಬೇಕಾದಂಥ ದೇಶಭಕ್ತಿ ಅಂತಂದರೆ ನಿಸ್ವಾರ್ಥವಾಗಿ, ಪ್ರಾಮಾಣಿಕವಾಗಿ ಈ ನಾಡನ್ನು ಈ ಅವರವರ ಜವಾಬ್ದಾರಿಗಳಲ್ಲಿರುವಂಥ ಸ್ಥಾನದಲ್ಲಿ ಪ್ರಾಮಾಣಿಕವಾಗಿ, ನಿಸ್ವಾರ್ಥವಾಗಿ ಈ ನಾಡನ್ನು ಮತ್ತು ಈ ದೇಶವನ್ನು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಇವತ್ತು ಏನು ಭಾಗವಹಿಸಿ ನಾವು ತೊಡಗಿಸ್ಕೊಳ್ತೇವೆ, ಅದೇ ಇವತ್ತು ನಿಜವಾದ ದೇಶಭಕ್ತಿ. ಅದು ಹಂತ ಸಣ್ಣದಿರ್ಬೋದು, ದೊಡ್ಡದಿರ್ಬೋದು. ಇದೆಲ್ಲದನ್ನು ನೆನೆಸ್ಕೊಳ್ಳೋದ್ರ ಜೊತೆಗೆ ಈ ದಿನದ ಇನ್ನೊಂದು ವಿಶೇಷವಾದಂಥ ದಿನ ಒಂದಿದೆ. ಈ ನಮ್ಮ ದಕ್ಷಿಣ ಭಾಗದ ನಮ್ಮ ರಾಜ್ಯದ ಒಬ್ಬ ಭಾರಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಅಂತೇಳಿ ಗುರುತಿಸ್ಕೊಂಡಂತ, ಆ ಹಿಂದೆ ಬ್ರಿಟಿಷರ ವಿರುದ್ಧನೇ ಹೋರಾಟ ಮಾಡಿದಂಥ ಒಬ್ಬ ವ್ಯಕ್ತಿ, ಅವರ ಇವತ್ತು ಜನ್ಮ ದಿನಾಚರಣೆ. ಬಹುಶಃ ಬೇರೆ ಕಡೆ ಗೊತ್ತಾಗಿರ್ತದೆ, ನೆನೆಸ್ಕೊಂಡಿರ್ಬೋದು. ಆ ವ್ಯಕ್ತಿನ ಇವತ್ತು ಸಹಿತ ನಾವು ಇವತ್ತು ಸ್ಮರಿಸಬೇಕಾಗಿದ್ದು ಬರೀ ಅಗತ್ಯವಾಗುತ್ತೆ ಇವತ್ತು. ಸಂಗೊಳ್ಳಿ ರಾಯಣ್ಣ ಅಂತ ಹೇಳಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅನ್ನೋ ಏನು ಸ್ವಾತಂತ್ರ್ಯದ ಹೋರಾಟದಲ್ಲಿ ತನ್ನ ಜೀವವನ್ನೇ ತ್ಯಾಗವನ್ನ ಮಾಡಿ ಬಲಿದಾನವನ್ನ ಮಾಡಿದಂಥ ಒಬ್ಬ ವ್ಯಕ್ತಿ ಇದ್ದಾರೆ. ಇವತ್ತು ಅವರನ್ನು ಜನ್ಮ ದಿನಾಚರಣೆ ನಾವು. ಸೊ ಅವರನ್ನು ಎಲ್ಲ ಒಂದು ಕಡೆ ನಾವು ಇವತ್ತು ನೆನೆಸ್ಕೊಂಡ್ರೆ ನಾವು ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ತ್ಯಾಗ ಬಲಿದಾನ ಮಾಡಿದಂಥ ಜೊತೆ ಒಂದು ಗೌರವಿಸಿದಂಗೆ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇವತ್ತು ನಾನು ಇನ್ನೇನು ಹೆಚ್ಚಿಗೆ ಹೇಳೋ ವಿಚಾರಗಳಿರೋದಿಲ್ಲ, ಅಧ್ಯಕ್ಷರು ಮತ್ತು ಇವರೆಲ್ಲ ಮಾತಾಡೋರಿದ್ದಾರೆ. ಇದರ ಪೂರಕವಾಗಿ ಇನ್ನೊಂದು ವಿಚಾರ ನಿನ್ನೆ ಹೇಳಿದ್ದು ನಾನು ಹೇಳ್ಬಿಡ್ತೀನಿ. ನಿಮ್ಮ ಗ್ರಾಮದ ನಮ್ಮ SDMC ಅಧ್ಯಕ್ಷರು ಹೋದ ವರ್ಷ ನಾವೀಗ ಬಂದು ಹೋಗಿ ಒಂದು ಸಹಕಾರ ಕೊಡ್ತಾ ಇರೋದು ತುಂಬ ಒಳ್ಳೆಯ ವಿಚಾರ ಆಗಿದೆ ಸರ್, ಮಾಡೋಣ ಅಂತ ಹೇಳ್ತಾ, ಜೊತೆಗೆ ನಮ್ಮ ಶಾಲೆಯ ಭಾಗದಲ್ಲಿ ಒಂದಿಷ್ಟು ಸಾಧ್ಯವಾದ ಒಂದಿಷ್ಟು ಸಹಕಾರ ಕೊಡಿ, ಇಂತಿಂಥ ಸ್ವಲ್ಪ ಸಮಸ್ಯೆಗಳಿದಾವೆ ಅನ್ನೋ ವಿಚಾರವನ್ನು ನಿನ್ನೆ ಅವರು ನನ್ನ ಈ ವಿಚಾರ ಸಂಬಂಧಪಟ್ಟಂಗೆ ಮಾತಾಡಿದಾಗ ಗಮನಕ್ಕೆ ಅವ್ರು ತಂದಿದ್ರು. ಆ ಒಂದು ಕೊಡುವಂಥ ವಿಚಾರದಲ್ಲಿ ನಾನು ಮುಂದಿನ ಕೆಲವೇ ದಿನಗಳಲ್ಲಿ ಒಂದು ವ್ಯವಸ್ಥೆಯನ್ನು ಶಾಶ್ವತವಾಗಿ ಮಕ್ಕಳಿಗೆ ಫಿಲ್ಟ್ರೇಷನ್ ನೀರಾಗುವಂಥ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ನಮ್ಮ ಸಂಸ್ಥೆಯ ಪರವಾಗಿ ನಾವೆಲ್ಲರೂ ಸೇರಿಕೊಂಡು ಸಹಾಯವನ್ನು ಮಾಡಿಕೊಡ್ತೀವಿ ಅಂತ ನಾನು ಭರವಸೆ ಕೊಡ್ತೇನೆ. ಹಾಗೆ ಮತ್ತೆ ಮುಂದಿನ ವರ್ಷ ನಾವು ಈ ಗ್ರಾಮದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿದಾಗ ಇದೊಂದು ವಿಶೇಷವಾದಂಥ ದಿನ ಅನ್ನೋ ಒಂದು ಅರಿವನ್ನು ನಮ್ಮ ಗ್ರಾಮದ ಭಾಗದವರಿಗೆ ಒಂದು ಸ್ವಲ್ಪ ದಿವಸಗಳ ಮುಂಚಿತವಾಗಿ, ನಾವೆಲ್ಲ ಯುವಕರಿದ್ದೀರಿ, ಯುವ ಮಿತ್ರರಿದ್ದೀರಿ, ಯುವಕರಿದ್ದೀರಿ, ತುಂಬ ಉತ್ಸಾಹಿಗಳಿದ್ದೀರಿ. ಗ್ರಾಮದಲ್ಲಿ ಒಂದಿಷ್ಟು ಜನ ಇಂಥ ಒಂದು ಕಾರ್ಯಕ್ರಮದಲ್ಲಿ ಸೇರ್ಕೊಳ್ಳುವಂಥ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಟ್ರೆ ಈ ಶಾಲೆ ನಡೆಸ್ಕೊಳ್ತಿರುವಂಥ SDMC ಅವರಿಗೂ, ಕಮಿಟಿಯವರಿಗೂ, ಪ್ಲಸ್ ಶಾಲೆಯಲ್ಲಿ ಏನು ವಿದ್ಯಾಭ್ಯಾಸ ಮಾಡುವಂಥ ಮಕ್ಕಳಿಗೆ, ಗುರುಗಳಿಗೂ ಸಹಿತ ನಾವು ಹೆಚ್ಚಿನ ಶಕ್ತಿ ಕೊಟ್ಟಾಗ ಆಗ್ತದೆ. ಸೊ ಆ ನಿಟ್ಟಲ್ಲಿ ನಾವು ಇನ್ನೊಂದು ಮುಂದಿನ ದಿನಗಳಲ್ಲಿ ಒಂದಿಷ್ಟು ನಮ್ಮದೇ, ನಾವು ಬೇರೆ ಯಾವುದೋ ಹಬ್ಬ ಹರಿದಿನ ಅಂದಾಗ ಎಲ್ಲಾ ರೀತಿ ಜನನೂ ಸೇರ್ಕೊಳ್ತೀವಿ.
ಓಕೆ, ಆದರೆ ಇಂಥ ಒಂದು ವಿಶೇಷವಾದ ದಿನವನ್ನು ಅರಿವು ನಾವು ಮೂಡಿಸ್ಬೇಕಾಗ್ತದೆ. ಮೂಡಿಸುವಂಥ ಕಾರ್ಯಕ್ರಮ ಏನಾದ್ರು ಇತ್ತು ಅದನ್ನ ನಾವು ಅದ್ರ ಭಾಗವಹಿಸ್ಕೊಳ್ತೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಕನಿಷ್ಠ ಕನಿಷ್ಠ ಈ ಭಾಗದಿಂದ ಒಂದು 100 ಜನ ಆದರೂ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಮ್ಮ ಗ್ರಾಮದಲ್ಲಿ ಒಂದು ಸಂದೇಶವನ್ನು ಮಾಡಿ ಇಡೀ ತಾಲೂಕಿನ ಜಿಲ್ಲೆಗೆ ಭಾಗಕ್ಕೆ ನಾವು ಕಳಿಸ್ಕೊಡ್ಬೇಕು ಅಂತ ಒಂದು ಯಶಸ್ವಿ ಕಾರ್ಯಕ್ರಮ ನಮ್ಮ ಈ ಗ್ರಾಮದ ಕಮಿಟಿಯ ಮುಖಾಂತರ ಆಗಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಹಕಾರವನ್ನು ಬಯಸ್ತಾ, ಅವಕಾಶ ಕೊಟ್ಟಿದ್ದಕ್ಕೆ. ಮತ್ತೆ ಮಕ್ಕಳೇ.